Friends ನೋಡಿ, ಇವತ್ತು ನಾನು ಚಿಕನ್ ಸುಕ್ಕ ಮಾಡ್ತಾ ಇದ್ದೇನೆ. ನಮ್ಮದು ಚಿಕನ್ ಸುಕ್ಕ ಟಾಪ್ ಆಗ್ತದೆ. ನಮ್ಮ ಡೋಬಿ ಹೋಗ್ತಾ ಇದ್ರೆ, ಡೋಬಿ ಡೋಬಿ ವಾಲ ಡೋಬಿ ವಾಲ ಹೋಗ್ತಾ ಇದ್ದಾರೆ ನೋಡಿ ನೋಡಿ ನೋಡಿ, ಡೋಬಿ ವಾಲನ ಅಸಿಸ್ಟೆಂಟ್ ನೋಡಿ ಇಲ್ಲಿ, ಅದು ಸಹ ಓಡ್ತಾ ನೋಡಿ ನೋಡಿ ಡೋಬಿ ಒಟ್ಟಿಗೆ.
Hi friends, welcome back to my YouTube channel. ತಾವೆಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಎಂದು ಭಾವಿಸ್ತೇನೆ. ಇವತ್ತು ನೋಡಿ ನನ್ನ ಗಂಡನ ಕಾರ್ಬಾರ್ ಕಿಚನ್ ರೂಮ್ನಲ್ಲಿ.
ನೋಡಿ, ಇಲ್ಲಿ ಕೊತ್ತಂಬರಿ ಎಲ್ಲ ಫ್ರೈ ಮಾಡಿ ಆಯಿತು. ಈಗ ಜೀರಿಗೆ ಫ್ರೈ ಮಾಡ್ತಿದ್ದೇನೆ. ಅದೇ ಯಾಕೆ ಹೇಳಿದರೆ ಸ್ವಲ್ಪ ಮಿಸ್ಸಸ್ಸಿಗೆ ಸ್ವಲ್ಪ ಹೆಲ್ಪ್ ಆಗಲಿಕ್ಕೆ. ಅವಳು ಇದೆಲ್ಲ ಹುಡಿ ಮಾಡಿರ್ತಾಳೆ, ಕೆಲವು ಪದಾರ್ಥಕ್ಕೆಲ್ಲ ಹುಡಿ ಮಾಡಿ ಹಾಕೋದು ಇದನ್ನೆಲ್ಲ, ಅದಕ್ಕೆಲ್ಲ ಫ್ರೈ ಮಾಡಿ ಇಡುದು ನಾನು ಇದನ್ನೆಲ್ಲ. ಇಷ್ಟು ಇದು ಜೀರಿಗೆ ಜೀರಿಗೆ ಫ್ರೈ ಮಾಡ್ತಿದ್ದೇನೆ ಈಗ. ಕೊತ್ತಂಬರಿ ಆಯಿತು, ಫ್ರೈ ಆಯಿತು. ಚಿಕನ್ ಎಲ್ಲ ಡ್ರೈ ಐಟಮ್ ಮಾಡುವಾಗ ಎಲ್ಲ ನಾವೆಲ್ಲ ಹುಡಿ ಹಾಕಿ ಮಾಡಿದ್ದೆಲ್ಲ, ಇದರ ಇದೆಲ್ಲ ಹುಡಿ ಮಾಡಿರ್ತಾರೆ ಆಲ್ರೆಡಿ. ಇದೇ ಹುಡಿ ಹಾಕಿಕೊಂಡು ಡ್ರೈ ಐಟಮ್ ಮಾಡೋದು. ಜೀರಿಗೆ ಹುಡಿ ನೋಡಿ, ಇದು ಕೊತ್ತಂಬರಿ ಹುಡಿ, ಎರಡನ್ನು ಹುಡಿ ಮಾಡಿಟ್ಟಿದ್ದೇನೆ. ಇನ್ನು ಡಬ್ಬೆ ಹಾಕ್ತೇನೆ, ನೆಕ್ಸ್ಟ್ ಡಬ್ಬೆ ಹಾಕ್ಲಿಕ್ಕೆ ಉಂಟಿದ್ದನ್ನು. ಇವತ್ತೆಲ್ಲ ನಾನೇ ಅಡುಗೆ ಮಾಡೋದು, ತೋರಿಸ್ತೇನೆ. ಫ್ರೆಂಡ್ಸ್ ನೋಡಿ, ಇವತ್ತು ನಾನು ಚಿಕನ್ ಸುಕ್ಕ ಮಾಡ್ತಾಯಿದ್ದೇನೆ. ನಮ್ಮದು ಚಿಕನ್ ಸುಕ್ಕ ಟಾಪ್ ಆಗ್ತದೆ, ನಮ್ಮ ಮಿಸಸ್ ಹೇಳ್ತಾಳೆ ಸೂಪರ್ ಆಗ್ತದೆ ಅಂತ. ಹಾಗೆ ಇವತ್ತು ನಾನೇ ಮಾಡಲಿಕ್ಕೆ ಹೇಳಿದ್ದಾಳೆ, ಹಾಗೆ ಮಾಡ್ತೇನೆ. ನಾನು ಸಹ ಒಂದು ಖುಷಿಯಲ್ಲಿ ಮಾತ್ರ ಮಾಡ್ತಾ ಇದ್ದೇನೆ. ಇಲ್ಲ ಹಿಂಗೆ ಇದಕ್ಕೆ ಚಿಕನ್ ಸುಕ್ಕಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ನೋಡಿ, ಇದರಲ್ಲಿ ನಾನು ಹೇಳ್ತೇನೆ ನೋಡಿ. ಇಲ್ಲಿ ಇದು ಒಂದು ಹನ್ನೆರಡು ಕೆಂಪು ಮೆಣಸು ಉಂಟು ಉದ್ದ, ಮತ್ತು ಒಂದು ಮೂರು ಸಣ್ಣ ಮೆಣಸು, ಗುಂಡು ಮೆಣಸು ಹೇಳ್ತಾರೆ, ಮತ್ತು ಕೊತ್ತಂಬರಿ, ಜೀರಿಗೆ, ಮತ್ತು ಮೆಂತೆ, ಮತ್ತು ಹಳದಿ ಪೌಡ್ರು. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಬೇಕು ಅದಕ್ಕೆ. ಮತ್ತು ಚಕ್ಕೆ ಮತ್ತು ಹುಳಿ ಉಂಟು. ಇದನ್ನು ಇದನ್ನೆಲ್ಲ ನಾನೀಗ ಒಟ್ಟಿಗೆ ಗ್ರೈಂಡ್ ಮಾಡ್ತೇನೆ. ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಆಗಿ ಏನೆಲ್ಲ ಮಾಡ್ತಿದ್ದೆ ಅಂತ ತೋರಿಸಿಕೊಡ್ತೇನೆ ನಿಮ್ಮ ಹತ್ರ. ಈಗ ಗ್ರೈಂಡ್ ಮಾಡುವ. ಇನ್ನು ನೀರುಳ್ಳಿ ಕೊಯ್ತಾ ಇದ್ದೇನೆ. ತೆಂಗಿನಕಾಯಿ ತೆಂಗಿನಕಾಯಿ ಎರಿತಾ ಇದ್ದೇನೆ. ಬಣಲೆಗೆ ಸ್ವಲ್ಪ ಎಣ್ಣೆ ಹಾಕಿಕೊಂಡು ತೆಂಗಿನಕಾಯಿ ಹಾಕಿಕೊಂಡು ಸ್ವಲ್ಪ ರೋಸ್ಟ್ ಮಾಡಬೇಕು. ಸ್ವಲ್ಪ ಎಣ್ಣೆ ಹಾಕಿಕೊಂಡು ಫ್ರೈ ಮಾಡ್ತೇವೆ ಈಗ. ಇದು ನೋಡಿ, ಕೊತ್ತಂಬರಿ ಸೊಪ್ಪು ಕ್ಲೀನ್ ಮಾಡಿ ನೀರಲ್ಲಿ ಹಾಕಿದ್ದೇನೆ. ಯಾಕೆಂದರೆ ಅದರಲ್ಲಿ ನೀ ಮಣ್ಣಲ್ಲಿದ್ರೆ ಇಳಿದು ಅಡಿಯಲ್ಲಿ ಅಡಿಯಲ್ಲಿ ನಿಲ್ತದೆ. ಮತ್ತು ಇದಕ್ಕೆ ಬೇವು ಸೊಪ್ಪು ಹಾಕ್ಲಿಕ್ಕೆ ಉಂಟು. ಬೇವದಲ್ಲೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಈಗ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೇನೆ. ಇದು ಈರುಳ್ಳಿ ಫ್ರೈ ಮಾಡಿ ಚಿಕನ್ ಬಾಯ್ಲ್ ಮಾಡ್ಬೇಕು ಇದರಲ್ಲಿ. ಮತ್ತು ನೋಡಿ, ಎಲ್ಲ ನಮ್ದೆಲ್ಲ ಒಂದೊಂದು ಐಟಮ್ ಎಲ್ಲ ರೆಡಿ ಮಾಡಿರೋದು, ಆಮೇಲೆ ಒಟ್ಟಿಗೆ ಮಾಡೋದು. ನೋಡಿ, ಆಗ ಮಿಕ್ಸಿಯಲ್ಲಿ ನಾನು ಗ್ರೈಂಡ್ ಮಾಡಿದ್ದು ನೋಡಿ. ಸ್ವಲ್ಪ ಕಾವಲು ಎಲ್ಲ ಬಿಸಿಯಾಗಿ ಎಣ್ಣೆ ಹಾಕಿದ ಮೇಲೆ ಸ್ವಲ್ಪ ಮತ್ತೆ ತೆಂಗಿನಕಾಯಿ ಹಾಕಿ ಸ್ವಲ್ಪ ರೋಸ್ಟ್ ಮಾಡುವ. ನಾವೀಗ ರೋಸ್ಟ್ ಮಾಡ್ತಾ ಇದ್ದೇನೆ ನಾನೀಗ. ಈ ತೆಂಗಿನಕಾಯಿಯನ್ನು ಫ್ರೈ ಮಾಡಿ ಚಿಕನ್ ಸುಕ್ಕಕ್ಕೆ ಹಾಕಿದರೆ ಸೂಪರ್ ಟೇಸ್ಟ್ ಬರ್ತದೆ.
ನೋಡಿ ಕೊತ್ತಂಬರಿ ಮತ್ತು ಜೀರಿಗೆ ಹುಡಿ ನೋಡಿ ಮಾಡಿ ರೆಡಿ ಮಾಡಿಟ್ಟದ್ದು. ನಾಡ್ದಿಗೆಲ್ಲ ಎಂಥ ಡ್ರೈ ಐಟಮ್ಗೆಲ್ಲ ಬೇಕಾಗ್ತದೆ ಮಿಸಸ್ಗೆ, ಪಾಪ ಮತ್ತೆ ಅವಳು ವಾಪಸ್ ಮಾಡಬೇಕಲ್ಲ, ಅದಕ್ಕೆ ನಾನು ಮಾಡಿಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಇಡುದು, ಬಾಕ್ಸಲ್ಲಿ ಹಾಕಿ ಟೈಟಲ್ಲಿ ಇಡುದು. ಆಗ ಅವಳಿಗೆ ನೆಕ್ಸ್ಟ್ ಉಪಕಾರ ಬೀಳ್ತದೆ ಅಲ್ಲ ಚಿನ್ನ ಶಮ್ಮಿ.
ಹಾ ಹೌದು,
ಹಾಂ ನೋಡಿ ನೋಡಿ, ಹೌದು ಅಂತೆ.
ನಾನು ಬಟ್ಟೆ ಇದು ಮಾಡ್ತಾ ಇದ್ದೇನೆ, ಡ್ರೈ ಮಾಡ್ತಾ ಇದ್ದೇನೆ.
ಅವಳು ಬಟ್ಟೆ ಒಗಿತಿದ್ದಾಳೆ ಇಲ್ಲಿ, ಡ್ರೈ ಮಾಡ್ತಾ ಇದ್ದಾಳೆ ಮಿಷಿನ್ ಹಾಕಿ. ನಾವಿಲ್ಲಿ ಫುಲ್ ಇವತ್ತು ಚಿಕನ್ ನಮ್ಮದೇ ಎಲ್ಲ ಕಾರ್ಬಾರ್, ಚಿಕನ್ ಕಾರ್ಬಾರ್ ನಮ್ಮದೇ ಇವತ್ತು. ಇವತ್ತೆಲ್ಲ ರೆಡಿ ಎಲ್ಲ. ಈಗ ಮಧ್ಯಾಹ್ನ ಒಂದು ಗಂಟೆ ಒಳಗೆ ಎಲ್ಲ ಫುಡ್ ಆಗಬೇಕು.
ಅಲ್ಲೇ ಬೀರ್ಬೋದು.
ಬೀಳ್ಬೋದಾ? ಬೀಳಲಿಕ್ಕಿಲ್ಲ ನೋಡಿ, ಇದು ಬೀಳುವುದಿಲ್ಲ. ಹೇಗೆ ಉಂಟು ನೋಡಿ, ಸೂಪರ್. ಈಗ ಒಂದು ಡಬ್ಬೆ ಹಾಕ್ಲಿಕ್ಕೆ ಉಂಟು, ಡಬ್ಬೆ ಹಾಕ್ತೇನೆ. ಓಕೆ, ಸ್ವಲ್ಪ ಸುಕ್ಕಕ್ಕೆ ಕೊತ್ತಂಬರಿ ಸೊಪ್ಪು ಬೇಕು, ಅದಕ್ಕೆ ನಾನು ಸಣ್ಣ ಸಣ್ಣದಾಗಿ ಕೊಯ್ತಾ ಇದ್ದೇನೆ ಚಂದವಾಗಿ ನೋಡಿ. ಸ್ಮಾರ್ಟಲ್ಲಿ ಕೊಯ್ಬೇಕು ಚಿಕನ್ ಇದನ್ನು, ಯಾವುದು ಕೊತ್ತಂಬರಿ ಸೊಪ್ಪು ಸುಕ್ಕಕ್ಕೆ ಬೇಕಾದ್ರೆ ಸ್ಮಾರ್ಟಾಗಿ ನೋಡಿ, ಅಲ್ಲಿ ಸ್ಮೂತಾಗಿ ಕೊಯ್ಬೇಕು. ಕೈಗೆಲ್ಲ ತಾಗಿಸಬೇಡಿ ನೀವೆಲ್ಲ ಕೊಯ್ಯುವಾಗ. ಹ್ಞೂ ಸಮಾಧಾನದಲ್ಲಿ ಕೊಯ್ಯಿರಿ, ಯಾವುದು ಆಲೋಚನೆ ಮಾಡದೆ ನಗಡಿಕೊಂಡು ಕೊಯ್ದರೆ ಕೈಗೆ ಏನು ಪೆಟ್ಟಾಗೋದಿಲ್ಲ, ಆಯಿತಾ? ಹ್ಞೂ ನಮ್ಮ ಚಿನ್ನ ನೋಡಿ ನಗಾಡ್ತಾ ಇದ್ದಾಳೆ ನಾನು ಮಾತಾಡುವಾಗ. ಅವಳಿಗೆ ಒಂದು ಕಾಮಿಡಿ ಆಗಿದೆ, ನಾನು ಸೀರಿಯಸ್ಲಿ ಹೇಳೋದು, ಅವಳು ಕಾಮಿಡಿ ಮಾಡ್ತಿದ್ದಾಳೆ ಅದನ್ನು. ಹೌದಾ ಚಿನ್ನು?
ಇಲ್ಲ.
ಸೀರಿಯಸ್ ಆಗಿ? ಹಾಂ, ಎಸ್, ಓಕೆ. ನೋಡಿ ಕೊತ್ತಂಬರಿ ಸೊಪ್ಪು ಇಷ್ಟೇ ಸಾಕು. ಸ್ವಲ್ಪ ಒಂದು ಹತ್ತು ಹದಿನೈದು ಎಸಳು ಇದು ಉಂಟು, ಎಂತೆಂದು ಎಸಳ ಗಿಡವ ಗಿಡ. ಹ್ಞೂ ಎಸ್, ಕೊತ್ತಂಬರಿ ಸೊಪ್ಪು ಇದು ಎಲ್ಲ ಐಟಮ್ ಎಲ್ಲ ಎಲ್ಲ ರೆಡಿ ಮಾಡಿ ಇಡ್ತಾ ಈಗ ನಿಮಗೆ ತೋರಿಸ್ತೇನೆ ಯಾವ ಐಟಮ್ ಉಂಟು ಅಂತ. ಐಟಮ್ ಎಲ್ಲ ರೆಡಿ ಮಾಡಿ ಇಡ್ತೇನೆ. ಈಗ ನಾವು ಸ್ಟಾರ್ಟ್ ಮಾಡ್ತೇವೆ, ನೆಕ್ಸ್ಟ್ ತೋರಿಸ್ತೇನೆ ನಿಮಗೆ.
ಆಯ್ತಾ?
Laundry laundry side side
ಇಲ್ಲ ನೋಡಿ, ಇಲ್ಲ ನೋಡಿ, ನಮ್ಮ ಡೋಬಿ ಹೋಗ್ತಾ ಇದ್ರೆ, ಡೋಬಿ ಡೋಬಿ ವಾಲ Dhobi ವಾಲ ಹೋಗ್ತಾ ಇದ್ದಾರೆ ನೋಡಿ
side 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 side. ಡ್ರೈ ಆದ ಬಟ್ಟೆಯನ್ನು ಹೊರಗೆ ಹಾಕುವ, ನಮ್ಮ ಡ್ರೈ ಬಟ್ಟೆ.
ನೋಡಿ ನೋಡಿ, ಡೋಬಿ ವಾಲನ ಅಸಿಸ್ಟೆಂಟ್ ನೋಡಿ ಇಲ್ಲಿ, ಅದು ಸಹ ಓಡ್ತಾ ನೋಡಿ ನೋಡಿ, ಡೋಬಿ ಒಟ್ಟಿಗೆ ಓಡ್ತಾ ನೋಡಿ ನೋಡಿ ನೋಡಿ. ಅದಕ್ಕೆ ಐಶ್ ಹೊಡಿತು. ನಾನು ತುಪ್ಪ ಹಾಕ್ತಾ ಇದ್ದೆ ನೋಡಿ. ಈ ತುಪ್ಪ ಯಾಕೆ ಹಾಕೋದು ಅಂತ ಹೇಳಿದರೆ ಚಿಕನ್ ತುಂಬ ಸ್ವಲ್ಪ ಹೀಟ್ ಅಲ್ಲ ಬಾಡಿಗೆ, ಅದಕ್ಕೆ ನಾವು ಈ ತುಪ್ಪ ಹಾಕಿ ಸ್ವಲ್ಪ ತಂಪಾಗಲಿಕ್ಕೋಸ್ಕರ ತುಪ್ಪ ಹಾಕ್ತೇವೆ ನಾವು. ನೋಡಿ ಇದೆಲ್ಲ ಐಟಮ್ಸ್ ನಮ್ದೀಗ ಏನೆಲ್ಲ ಬೇಕು ಅಂತ. ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕಿದೆ. ಆಮೇಲೆ ಈಗ ನೀರುಳ್ಳಿ ಹಾಕ್ಕೊಂಡು ಸ್ವಲ್ಪ ಫ್ರೈಗೆ ಬಿಡೋದು. ಈಗ ಸ್ವಲ್ಪ ಅಲ್ಲಿಗೆ ಕಾಯಲಿಕ್ಕೆ ಸ್ವಲ್ಪ ಮುಚ್ಚಿಟ್ಟರೆ ಬೇಗ ನೀರುಳ್ಳಿ ಬೇಯ್ತದೆ. ಈಗ ಮುಚ್ಚಿಟ್ರೆ ಕರಿಬೇವು ಸೊಪ್ಪು ನೋಡಿ. ನೆಕ್ಸ್ಟ್ ಟೊಮೆಟೊ, ಟೊಮೆಟೊವನ್ನು ಹಾಕಿ ಮಿಕ್ಸ್ ಮಾಡ್ತಿದ್ದೇನೆ. ಈಗ ಚಿಕನ್ ಹಾಕ್ತಿದ್ದೆ ನೋಡಿ, ಚಿಕನ್. ಈಗ ಸ್ವಲ್ಪ ಅರಿಶಿನ ಪೌಡ್ರ್ ನೋಡಿ, ಎಲ್ಲ ಉಪ್ಪು ಅರಿಶಿನ ಅದೆಲ್ಲ ಹಾಕಿದ ಮೇಲೆ ಈಗ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಬೇಕು. ಹೀಗೆ ಚಂದ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕಬೇಕು, ಒಂದು ಕಾಲು ಲೋಟ ನೀರು ಹಾಕಿ ಇಡಬೇಕು. ಕಾಲು ಲೋಟ ಹೇಳಿದ್ರೆ ಅದು ಬೇಯಬೇಕಲ್ಲ, ಇದು ನೀರಿಗೆ ಚಿಕನ್ ನೀರು ಬಿಡ್ತದೆ, ಬಟ್ ಆದರೂ ಸ್ವಲ್ಪ ನೀವು ನೀರು ಹಾಕಬೇಕು, ಆಗ ಒಳ್ಳೆ ಬೇಯ್ತದೆ. ನೀರು ಹಾಕಿದೆ, ನೀರು ಹಾಕಿ ಸರಿ ಒಂದ್ಸಲ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿ ಸ್ವಲ್ಪ ಬೇಯಲಿಕ್ಕೆ ಬಿಡಿ ಅದನ್ನು. ಚಿಕನ್ ಮುಚ್ಚಿಟ್ಟಿದ್ದೇನೆ ಈಗ, ಚೆನ್ನಾಗಿ ಬೇಯಲಿ ಅದು. ಈಗ ನೋಡಿ ಸ್ವಲ್ಪ ಮಸಾಲೆ ಹಾಕ್ತಿದ್ದೇನೆ, ಆಗ ಕರ್ದಿಟ್ಟ ಮಸಾಲೆಯನ್ನು ಹಾಕ್ತಿದ್ದೇನೆ. ಚಿಕನ್ ಎಲ್ಲ ಹಾಕಿ ಅದಕ್ಕೆ ಮಸಾಲೆ ಹಾಕಿದೆ. ಒಳ್ಳೆ ಈಗ ಕುದಿ ಬಂದು ಒಂದು ಕುದಿ ಬಂದು ಒಳ್ಳೆ ಸೆಟ್ ಆಗಿದೆ ಚಿಕನ್ ಎಲ್ಲ ಮಸಾಲೆ ಒಟ್ಟಿಗೆ. ಈಗ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತೇನೆ ನೋಡೋದಕ್ಕೆ. ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಮಿಕ್ಸ್ ಮಿಕ್ಸ್ ಮಾಡಬೇಕು, ಅದಕ್ಕೆ ಮಿಕ್ಸ್ ಮಿಕ್ಸ್ ಮಾಡಬೇಕು. ನೋಡಿ ಈಗ ಫ್ರೈ ಮಾಡಿದ ತೆಂಗಿನಕಾಯಿ ಉಂಟಲ್ಲ, ಅದನ್ನೀಗ ಹಾಕ್ತಾ ಇದ್ದೇನೆ ನಾನು ಈಗ. ನೋಡಿ ಈಗ ಫೈನಲ್ ಆಗಿ ಚಿಕನ್ ಸುಕ್ಕ ರೆಡಿ ಆಯಿತು. ನೋಡಿ ಚಿಕನ್ ಸುಕ್ಕ ಫುಲ್ ರೆಡಿ ಆಯಿತು, ಭಾರಿ ಟೇಸ್ಟ್ ಆಗಿದೆ, ಸೂಪರ್ ಆಗಿದೆ. ನಮ್ಮ ಸೂಪರ್ವೈಸರ್ ಬಂದು, ಕಿಚನ್ ಸೂಪರ್ವೈಸರ್ ಬಂದರು, ನಮ್ಮ ಹಾಂ ಕಿಚನ್ ಕಿಚನ್ ಇನ್ಚಾರ್ಜ್ ಸೂಪರ್ವೈಸರ್ ಬಂದರು.
ಸೂಪರ್ವೈಸರ್
ಈಗ ನಮ್ಮದು ಸುಕ್ಕೆಲ್ಲ ಆಯ್ತು, ಈಗ ಇನ್ನು ಕಬಾಬಿಗೆ ರೆಡಿ ಮಾಡ್ತಿದ್ದೇವೆ. ಈಗ ಆ ಕಬಾಬಿಗೆ ಅವರು ಇನ್ಸ್ಟ್ರಕ್ಷನ್ ಕೊಡ್ತಾರಂತೆ ಅವ್ರದ್ದೇ ಹಾಗೆ. ಮತ್ತೆ ನಮ್ಮ ಕಬಾಬೆಲ್ಲ ಸೂಪರ್ ಮಾಡ್ತಾರೆ ಇವರು.
ಅವರಿಗೆ ಗೊತ್ತುಂಟು, ಅವರು ಮಾಡ್ತಾರೆ.
ಇವರು ಎತ್ತಿದ ಎತ್ತಿದ ಕೈ ಕಬಾಬ್ ಕಬಾಬಲ್ಲಿ.
ಇವರು ಸಹ ಇವರು ಸಹ ಎತ್ತಿದ ಕೈ.
ಹಾಂ
ಚಿಕನ್ ಸುಕ್ಕೆಲ್ಲ ನೋಡಿ ನೀವು ನೋಡಿದ್ದೀರಿ, ಎಲ್ಲ ಮಾಡಿದ್ದಾರೆ, ಎಲ್ಲ ಒಳ್ಳೆ ಮಾಡಿ ಮಾಡಿದ್ದಾರೆ. ಮತ್ತು ಗೀ ರೈಸ್ ಸಹ ಮಾಡಿದ್ದಾರೆ ನೋಡಿ, ಗೀ ರೈಸ್ ಕೂಡ ಮಾಡಿಟ್ಟಿದ್ದಾರೆ. ನಾನು ಸ್ವಲ್ಪ ಬ್ಯುಸಿ ಬ್ಯುಸಿ ಅಲ್ಲ, ಸ್ವಲ್ಪ ನಂದು ಎಡಿಟಿಂಗ್ ಸ್ವಲ್ಪ ಇತ್ತು. ಆಮೇಲೆ ನಾನು ಸ್ನಾನ ಮಾಡಲಿಕ್ಕೆ ಹೋದೆ. ಹಾಗೆ ಮತ್ತು ಇವತ್ತು ನಮ್ಮ ಕಿಚನ್ ಡಿಪಾರ್ಟ್ಮೆಂಟ್ ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಇವರೇ ಕಿಚನ್ ಇದು.
ಎಲ್ಲ ನಾನೇ ಇವತ್ತು ಎಲ್ಲ ಇನ್ಚಾರ್ಜ್.
ಮತ್ತು
ಇವರು ಅದಕ್ಕೆ ಸೂಪರ್ವೈಸರ್ ಇವರು.
ಇವತ್ತೆಲ್ಲ ಅವರೇ ಮಾಡ್ತೇನೆ ಹೇಳಿದರು. ಹಾಗೆ ಇದು ಕಬಾಬ್ ಒಂದು ಎಲ್ಲ ಮಾಡಿದ್ದಾರೆ ನೋಡಿ, ಗೀ ರೈಸ್ ಮಾಡಿದ್ದಾರೆ. ತುಂಬ ಕೆಲಸ ಅಲ್ಲ ಅದಕ್ಕೆಲ್ಲ, ಚಿಕನ್ ಎಲ್ಲ ಅವರೇ ಮಾಡಿದರು ಇವತ್ತು. ಹಾಗೆ ನಂದು ಒಂದು ಮೆಣಸು ಇವರಿಗೆ ಹೇಳುದು ನಾನು, ಗೊತ್ತುಂಟು ಅವರಿಗೆ.
ಈಗ ಎಷ್ಟು ಸ್ಪೂನ್ ಹಾಕಬೇಕು ಮೆಣಸಿನ ಹುಡಿ ಇದಕ್ಕೆ? ಹಾಂ, ಒಂದು ಇಪ್ಪತ್ತು ಸ್ಪೂನ್ ಹಾಕ್ಬೇಕಾ?
ಹಾಗೆ ನಾಲ್ಕು ಹಾಕಿ, ನಾನು ಹಾಕಿ ಕೊಡ್ತೇನೆ. ಹಾಂ, ಹಾಗೆ ಬೆಳಿಗ್ಗೆ ಸ್ವಲ್ಪ ನಂದು ಎಡಿಟಿಂಗು ಕೆಲವೆಲ್ಲ ಬಾಕಿ ಆಗಿದೆ.
ಹ್ಞೂ
ಮತ್ತು ಸ್ವೀಟಿ
ನೋಡಿ ಅವರೇ ಹಾಕಿ ಕೊಡ್ತಾರಂತೆ, ಅವರ ಪಾಕ ಅವರಿಗೆ ಬೇಕು, ಹಾಗೆ ಅವರೇ ಹಾಕಿ ಕೊಡ್ತಾರಂತೆ, ನಮಗೆ ಹಾಕಲಿಕ್ಕೆ ಬಿಡುದಿಲ್ಲ, ನಾವು ಖಾಲಿ ಮಿಕ್ಸಿಂಗ್ ಮಾತ್ರ.
ಇವರು ಮಾಡ್ತಾರೆ ಅಂದರೆ ಅಲ್ಲ, ಮೆಣಸಿನ ಹುಡಿ ನನಗೆ ಸ್ವಲ್ಪ ಖಾರ ತಿನ್ನುದಿಲ್ಲಲ್ಲ ಜಾಸ್ತಿ. ಇದು ಕಾಶ್ಮೀರಿ ಚಿಲ್ಲಿ ಪೌಡರ್ ಸ್ವಲ್ಪ ಲೈಟ್, ನನಗೆ ಜಾಸ್ತಿ ಖಾರ ಬೇಡ ಇಲ್ಲಿ, ಅದಕ್ಕೆ ಬಂದದ್ದು ನಾನು. ಇನ್ನಿವರು ಮಾಡ್ತಾರೆ ಸ್ವಲ್ಪ ಖಾರ ಆದರೆ ಅದಕ್ಕೆ ನಾನು ಬಂದದ್ದು ಹುಡಿಕೊಂಡು ಅಲ್ಲಿಂದ.
ಕಬಾಬ್ ಒಳ್ಳೆ ಸೂಪರ್ ಆಗಬೇಕು, ನಮ್ಮ ಇವರು ಒಳ್ಳೆ ಮಾಡ್ತಾರೆ ಇವರು.
ಎಡಿಟಿಂಗ್ ಆಗಲಿಲ್ಲ, ಸ್ವಲ್ಪ ಬಾಕಿ ಉಂಟು. ಆಮೇಲೆ ನಾನು ಬಟ್ಟೆ ಇದಕ್ಕೆ ಹೋದೆ, ನಮ್ಮ ಬಟ್ಟೆ ಎಲ್ಲ ಡ್ರೈ ಮಾಡಿ ಸ್ವಲ್ಪ ಎಲ್ಲ ಚಂದ ಆಯ್ತು, ಎಲ್ಲ ಬಟ್ಟೆ ಎಲ್ಲ ಡ್ರೈ ಎಲ್ಲ ಆಗಿ ಅಲ್ಲಿ ಬಟ್ಟೆ ಮತ್ತು ನಮ್ಮ ಹೊರಗೆ ನಮಗೆ ಬೇಕಾದಷ್ಟು ಜಾಗ ಉಂಟಲ್ಲ ಶೀಟಲ್ಲಿ, ಅಲ್ಲೆಲ್ಲ ಹಾಕಿ ಎಲ್ಲ ಬಂದದ್ದು. ನಂದು ಎಡಿಟಿಗೆ ಕೂತ್ಕೊಂಡೆ, ಎಡಿಟಿಗೆ ಕೂತವಳು ಅದರಲ್ಲಿ ಬೇರೆ ಸ್ವಲ್ಪ ಕಮೆಂಟ್ಸ್ ಎಲ್ಲ, ಇದು ನಂದು ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ಗೆಲ್ಲ ತುಂಬ ಕಮೆಂಟ್ಸ್ ಬಂದಿದೆ. ಇವರು ಬೆಳಿಗ್ಗೆಲ್ಲ ಹೆಚ್ಚಾಗಿ ಕೊಡ್ತಾರೆ ಕಮೆಂಟ್ಸ್ ಎಲ್ಲ, ಅದಕ್ಕೆ ರಿಪ್ಲೈ ಕೊಡ್ತಾರೆ. ಆಮೇಲೆ ಇನ್ನೂ ಕೂಡ ಬರ್ತಾ ಉಂಟು, ಹಾಗೆ ಸ್ವಲ್ಪ ರಿಪ್ಲೈ ಎಲ್ಲ ಕೊಟ್ಟು ನಾವು ಸಹ ಒಂದು ಪಾಪ ಲೈಕ್ ಕೊಡಬೇಕಲ್ಲ ಅವರಿಗೆಲ್ಲ, ಅದನ್ನೆಲ್ಲ ತುಂಬ ಇತ್ತು, ಅದನ್ನು ಕಮೆಂಟ್ಸ್ ಅವರಿಗೆಲ್ಲ ಲೈಕ್ ಕೊಡಬೇಕಲ್ಲ, ಹಾಗೆ ಅದನ್ನೆಲ್ಲ ಆಗಿ ಬರೋದು ನಾ ಬರೋದು ಇವ್ರದ್ದೆಲ್ಲ ಆಗಿದೆ.
ಕಮೆಂಟ್ಸ್ ಹಾಕಿದವ್ರಿಗೆ ಲೈಕ್ ಕೊಡಬೇಕಲ್ಲ.
ಚಿಕನ್ ಸುಕ್ಕ ಗೀ ರೈಸ್ ಎಲ್ಲ ಆಗಿದೆ. ಮತ್ತು ಇದೊಂದು ಮಾತ್ರ ಕಬಾಬಿಗೆ ಅಷ್ಟೇ, ಮತ್ತು ಬಾಕಿ ಎಲ್ಲ ಮಾಡಿಟ್ಟಿದ್ದಾರೆ.
ಅದು ಕಬಾಬ್ ಸ್ಪೆಷಲ್ ಕಬಾಬ್ ಸ್ಪೆಷಲಿಸ್ಟ್ ಇದ್ದಾರೆ ನಮ್ಮಲ್ಲಿ. ಇನ್ನೊಬ್ರು ಇದ್ದಾರೆ, ಅವರು ಈಗ ಕಾಲೇಜ್ ಹೋಗಿದ್ದಾರೆ. ಇದು ಫಸ್ಟ್ ಇವರು, ಸೆಕೆಂಡ್ ಅವರು ಕಬಾಬ್ ಸ್ಪೆಷಲಿಸ್ಟಲ್ಲಿ. ಇವರು ಅದರ ಸೂಪರ್ವೈಸಿಂಗ್, ಕಬಾಬ್ ಸೂಪರ್ವೈಸಿಂಗ್ ಅಲ್ಲಿ ಇವರೇ ಮಾಡೋದು. ನೋಡಿ ಎಲ್ಲ ಆಗ್ತಾ ಇದೆ ನೋಡಿ. ಮೆಣಸು ಹುಡಿ ಆಯಿತು, ಅರಸಿನ ಆಯಿತು, ಬೇವು ಸೊಪ್ಪು ಆಯಿತು. ಈಗ ಎಂತ ಇದು?
ಏನಿಲ್ಲ ಕಬಾಬ್ ನಂದು ನಮ್ಮ ರೆಸಿಪಿ ನೋಡಿದ್ದೀರಿ ನೀವು, ನಾ ಮಾಡಿದೆಲ್ಲ. ಅದಕ್ಕೆ ನಾನೀಗ ಇದನ್ನು ಯಾಕೆ ಪುನಃ ತೋರಿಸೋದು ಹೇಳಿ ಅಷ್ಟೇ.
ಹ್ಞೂ ಇದೆಂತ ಇದೆಂತ ಹಾಂ ಹೇಳಬೇಕಲ್ಲ.
ನಾನು ಅಂತ ಹೇಳಿದರೆ ಬೇಗ ಸ್ವಲ್ಪ ಇದು ಕಾರ್ನ್ಫ್ಲವರ್, ಬೇಗ ಸ್ವಲ್ಪ ಸ್ನಾನ ಮಾಡಿ ಬಂದೆ. ಯಾಕೆ ಹೇಳಿದರೆ ಈಗ ಮಳೆ ಅಲ್ಲ. ಇದು ನೋಡಿ ಕೊತ್ತಂಬರಿ ಜೀರಾ ಪೌಡರ್ ಅದನ್ನು ಹಾಕಿದೆ.
ಸರಿ ಉಂಟಲ್ಲ?
ಹ್ಞೂ ಹಾಗೆ ಸರಿ ಉಂಟು.
ಕ್ಲೀನ್ ಸರಿ ಆಯ್ತಲ್ಲ? ಸಾಕಾ ಮಿಕ್ಸಿಂಗ್ ಸಾಕಾ?
ಹಾಂ ಸ್ವಲ್ಪ ಹೊತ್ತು ಮಾಡಿ.
ಇನ್ನು ಸರಿ ಮಿಕ್ಸಿಂಗ್ ಮಾಡಬೇಕಾ? ಅಯ್ಯೋ ದೇವ, ನಂಗೆ ಬಚ್ಚಿತ್ತು.
ಎಷ್ಟಾಯ್ತು ಏಜ್ ಗಂಡನಲ್ಲಿ ಕೇಳುದು?
ಮೂವತ್ತೆಂಟು ವರ್ಷ,
ನನ್ನ ಏಜ್ ಅವರು ಕಮ್ಮಿ ಹೇಳ್ತಿದ್ದಾರೆ. ಎಷ್ಟಾಯ್ತು ಏಜ್?
ಮೂವತ್ತೆಂಟು ವರ್ಷ, ಐದು ವರ್ಷ.
ಮದುವೆಯಾಗಿ ಎಷ್ಟು ವರ್ಷ ಆಯಿತು? ಬೇಗ. ಹಾಂ
ಮದುವೆಗೆ ಎಷ್ಟು ವರ್ಷ ಆಯ್ತು ಹೇಳು? ಇಪ್ಪತ್ತ ಮೂರು ವರ್ಷ ಆಯಿತು.
ಹ್ಞೂ
ಬಾರಿ ಪೊರ್ಲಾತಲ್ಲದೆ ನೋಡಿ, ನಮ್ಮ ಹೆಂಡತಿ ಹೇಗೆ ಆಗಿದೆ, ಚಂದ ಆಗಿದೆ, ಸೂಪರ್ ಆಗಿದ್ದಾಳೆ, ಒಳ್ಳೆ ಫ್ರೆಶ್ ಆಗಿದ್ದಾಳೆ.
ನಾನೆಂತಲ್ಲ ಎಡಿಟ್ ಮಾಡ್ತಾ ಇದ್ದೆ ಅಲ್ಲ, ಇದು ಚಿನ್ನು ಬಂದಂಗೆ ಸ್ವಲ್ಪ ಲಿಪ್ಸ್ಟಿಕ್ ಹಾಕಿದ್ಲ ಇಟ್ಟಲ್ಲ ಚಿನ್ನು, ಸುಮ್ಮನೆ ಹಾಕಿದೆ.
ಹಾಂ.
ಮಮ್ಮಿ ಹೀಗೆ ಮಾಡಿಕೊಂಡು ಅವಳು ಹೋಮ್ವರ್ಕ್ ಬರೀತಿದ್ಲು. ಹಾಗೆ ಬಂದು ಕೊಡು ಎಡಿಟ್ ಮಾಡು. ನಾನು ಹೇಳಿದೆ ಚಿನ್ನು ಬೋರ್ ಆಗ್ತದೆ ಸಾಕಲ್ಲ ವೀಡಿಯೋ ಅಂತ. ಅದಕ್ಕೆ ಅವಳು ಸುಮ್ಮನೆ ಒಂದು ಹೀಗೆ ಹಾಕಿ ಹೋದ್ಲು ನೋಡಿ ನಮ್ಮ ಚಿನ್ನು.
ಈಗ ನಾವು ಪ್ರಾಕ್ಟೀಸ್ ಹೋಗುವ, ಪ್ರಾಕ್ಟೀಸ್ ಹೋಗುವ.
ಇನ್ನು ನಮ್ಮ ರೀಲ್ಸ್ ಪ್ರಾಕ್ಟೀಸ್ ಪ್ರಾಕ್ಟೀಸ್ ಅಂತ ನಾವು ನೋಡಿ ಆಗಲಿಲ್ಲ ಯಾವುದು ಸಾಂಗ್ ಅಂತ. ಇನ್ನು ರೀಲ್ಸ್ ನೋಡಬೇಕು. ಸೊ ಇನ್ನು ಈವ್ನಿಂಗ್ ಮಾಡಲಿಕ್ಕೆ ಕೂಡ ಉಂಟು ಹಾಗೆ ಅಲ್ಲ.
ಹ್ಞೂ ಹೋಗುವ. ಹಾಂ,
ನೋಡಿ ನಮ್ಮದು ಕಬಾಬ್ ಎಲ್ಲ ಆಯಿತು. ಸ್ವೀಟ್ ಇಲ್ಲ, ಸ್ವೀಟ್ ಇನ್ನು ಕಾಲೇಜಿಂದ ಬರಬೇಕಷ್ಟೇ. ನೋಡಿ ಚಿಕನ್ ಕಬಾಬ್ ಇದು ಚಿಕನ್ ಕಬಾಬ್ ಎಲ್ಲ ಆಯಿತು. ನಮಗೆ ಮಾತ್ರ ಫ್ರೈ ಮಾಡಿದ್ದು, ಬಾಕಿದೆಲ್ಲ ಫ್ರಿಜ್ಜಲ್ಲಿ ಇಟ್ಟಿದ್ದೇವೆ. ಸ್ವೀಟಿ ಕೂಡ ಇಲ್ಲ ಅಲ್ಲ, ಬಾಕಿ ಎಲ್ಲ ಫ್ರಿಜ್ಜಲ್ಲಿ ಇಟ್ಟಿದ್ದೇವೆ. ಆಮೇಲೆ ಇದೀಗ ನಮಗೆ ಊಟಕ್ಕೆ, ಮತ್ತು ನಾನು ಒಂದೆರಡು ಪೀಸ್ ತಿಂತೇನೆ.
ಚಿಕನ್ ಸುಕ್ಕ ಮತ್ತು ಕಬಾಬು ಮತ್ತು ಗೀ ರೈಸ್ ಉಂಟು ನೋಡಿ.
ಹ್ಞೂ ಮತ್ತು ಗೀ ರೈಸ್ ಕೂಡ ಉಂಟು ನೋಡಿ, ಗೀ ರೈಸ್ ಮಾಡಿದ್ದೇವೆ. ಗೀ ರೈಸ್ ಅಂತ ಹೇಳಿದರೆ ಇವತ್ತೆಲ್ಲ ನನ್ನ ಇವರದು, ನನ್ನ ಮಿಸ್ಟರ್ದೆಲ್ಲ ಇವತ್ತು
ಗೀ ರೈಸ್ ಹೇಗೆ ಉಂಟು? ಸೂಪರ್ ಉಂಟು ಗೀ ರೈಸ್. ಒಳ್ಳೆ ನಾವು ಇಂಟರ್ನ್ಯಾಷನಲ್ ಹೋಟೆಲ್ಲಿ ಶೆಫ್ನವ್ರು ಮಾಡಿದಾಗ ಉಂಟು ನೋಡಿ ಅಲ್ಲಿ ಗೀ ರೈಸ್.
ಗೀ ರೈಸ್ ಒಳ್ಳೆ ಮಾಡ್ತಾರೆ ಇವರು, ಅದೆಲ್ಲ ಗೊತ್ತುಂಟು. ಆಮೇಲೆ ಚಿಕನ್ ಸುಕ್ಕ ಸಹ ನೋಡಿದ್ರಲ್ಲ ನೋಡಿ. ಇನ್ನು ನಾವು ಊಟ ಮಾಡುದು ಫ್ರೆಂಡ್ಸ್, ಅಂದರೆ ಆಯಿತು ಟೈಮ್ ಆಗ್ತಾ ಬಂತು ಒನ್ ತರ್ಟಿ. ಇದು ನೋಡಿ ಚಿಕನ್ ಸುಕ್ಕ ನೋಡಿ, ಚಿಕನ್ ಸುಕ್ಕ ಒಳ್ಳೆ ಮಾಡಿದ್ದಾರೆ. ನಮ್ಮದು ಡ್ಯಾನ್ಸ್ ಕೂಡ ಆಯಿತು, ಗೀ ರೈಸ್ ಕೂಡ ಸೂಪರ್ ಮಾಡಿದ್ದಾರೆ ನನ್ನ ಡಿಯರ್ ಅಲ್ಲ ರೀ.
ಹ್ಞೂ
ಅವರಿಗಂದರೆ ಈ ಕಿಚನಲ್ಲಿ ಎಲ್ಲ ಉಂಟಲ್ಲ, ಫುಡ್ ಎಲ್ಲ ಮಾಡೋದು, ಪ್ರಿಪೇರ್ ಮಾಡೋದು ಅದೆಲ್ಲ ತುಂಬ ಇಷ್ಟ ಅವರು. ಈಗ ಮಾಡೋದಂತೆಲ್ಲ ಅಲ್ಲ, ಅವರು ಮೊದಲಿಂದಲೂ ಕೂಡ ಅಲ್ಲ ಅಲ್ಲ ರೀ.
ನಾವು ಮುಂಚೆದಾಗಿ
ನಾ ನನ್ನ ಮದುವೆ ಆದ ಮದುವೆ ಫಸ್ಟಿನಿಂದಲೂ ಕೂಡ ಹಾಗೆ ಕಿಚನಿಗೆ ಬಂದು ಬಂದು ಎಲ್ಲ ಕೂಡ ಅವರು ನನ್ನ ಜೊತೆ ಸೇರಿ ಸೇರಿ ಎಲ್ಲ ಮಾಡ್ತಿದ್ರು. ಮತ್ತು ಅವ್ರಿಗೆ ಆಲ್ರೆಡಿ ಗೊತ್ತುಂಟು, ಬ್ಯಾಚುಲರ್ ಆಗಿರೋ ಸಹ ಅವರಿಗೆ ಗೊತ್ತುಂಟು.
ಮತ್ತು ನಮಗೆ
ಹಾಗೆ ಹಾಗೆಲ್ಲ ನೋಡಿ ಗೊತ್ತಿದ್ರೆ ಒಳ್ಳೇದು ನೋಡಿ, ನನಗೆ ಆರಾಮ.
ಹ್ಞೂ ನಾವೀಗ ಊಟ ಮಾಡುವ.
ಹಾಗೆ ಹಾಗೆ ಇನ್ನು ಊಟ ಮಾಡ್ತೇವೆ ನಾವು ಸಹ.
ನನ್ನ ಹೆಂಡತಿಗೆ ಇವತ್ತು ನನ್ನ ಕೈಯಾರ ಅಡುಗೆ ಮಾಡಿದ್ದೇನೆ, ಬಾಯಿಗೆ ಕೊಡುದಿಲ್ಲ.
ಹ್ಞೂ ಬೆಳಿಗ್ಗೆ ಕೂಡ ಅವರು ಇವತ್ತು ಇಡ್ಲಿ ಚಟ್ನಿ ಎಲ್ಲ ಮಾಡಿದ್ದಾರೆ, ಒಳ್ಳೆ ಒಳ್ಳೆದಾಗಿದೆ.
ಹೌದು,
ಮತ್ತು ಬೆಳಿಗ್ಗೆ ಎಲ್ಲ ಮಾಡಿದ್ದಾರೆ ಅವರು.
ಒಳ್ಳೆ.
ಅವರು ಮಾಡ್ತಾರೆ ಹೆಚ್ಚಾಗಿ. ಅಂದರೆ ಅವರಿಗೆ ಅಂತ ಹೇಳಿದ್ರೆ ನಾನೇ ಮಾಡಬೇಕು ಹಾಗೆಲ್ಲ ಇಲ್ಲ. ಈಗ ನಾನು ಬೆಳಿಗ್ಗೆ ಏಳುವಾಗ ಲೇಟ್ ಆಗ್ತದೆ, ಸೊ ರಾತ್ರಿ ಸ್ವಲ್ಪ ಮಧ್ಯೆ ಮಧ್ಯೆ ಎಚ್ಚರ ಆಗುದು, ನಿದ್ದೆ ಬರುದಿಲ್ಲ, ಹಾಗೆ ಬೆಳಿಗ್ಗೆ ಏಳುವಾಗ ಲೇಟ್ ಆಗ್ತದೆ. ಅವರು ಬೇಗ ಏಳ್ತಾರೆ, ಬೇಗ ಎದ್ದವರು ಸ್ವಲ್ಪ ಎಕ್ಸಸೈಸ್ ಮಾಡಿ ಅವರು ಸಹ ಬೆಳಿಗ್ಗೆ ಚಹಾ ತಿಂಡಿ ಎಲ್ಲ ಮಾಡ್ತಾರೆ, ಏನು ಪ್ರಾಬ್ಲಮ್ ಇಲ್ಲ ಅದರಲ್ಲಿ ಅಲ್ಲ ರೀ.
ಈಗ ನಾವು ತಿನ್ನುವ.
ಹ್ಞೂ ಇನ್ನು ಊಟ ಮಾಡುವ ನಾವು.
ಹಾಂ, ಓಕೆ.
ಓಕೆ, ಚಿನ್ನ ನೋಡಿ ಊಟ ಮಾಡ್ತಿದ್ದಾಳೆ.
ಒಳ್ಳೆ ಆಗಿದೆ ಡ್ಯಾಡಿ ಮಾಡಿದೆಲ್ಲ.
ಒಳ್ಳೆಯಾಗಿದೆ.
ಹಾ, ಒಳ್ಳೆ ಆಗಿದೆ ಡ್ಯಾಡಿ.
ಇಲ್ಲ, thank you.
ಹಾ, Welcome.
ಬೆಳಿಗ್ಗೆಯಿಂದ ನಾನು ವೀಡಿಯೋ ಸ್ಟಾರ್ಟ್ ಮಾಡಿದೆ. ಹಾಗೆ ಮಧ್ಯಾಹ್ನ ಊಟ ಮಾಡಿ ಮಲಗಿದೆ ಅಲ್ಲ, ಮಲಗಿ ಊಟ ಮಾಡಿ ಮಲಗಿ ಸ್ವಲ್ಪ ನಮ್ಮದು ರೀಲ್ಸ್ ಇತ್ತು, ಅಂದರೆ ಕೆಲವು ರೀಲ್ಸ್ ಇತ್ತು, ಆ ರೀಲ್ಸ್ ಆಗಲಿಲ್ಲ ಆಯ್ತು. ಹಾಗೆ ನಾವು ಔಟ್ ಸೈಡ್ ಬಂದಿದ್ದೆವು, ಹಾಗೆ ರೀಲ್ಸ್ ಎಲ್ಲ ಮುಗೀತು. ರೀಲ್ಸ್ ಮಾಡಿದೆ ಜೋರು ಮಳೆ ಅಲ್ಲ ನೋಡಿ, ಇದೇ ಡ್ರೆಸ್ಸಲ್ಲಿ ರೀಲ್ಸ್ ಮಾಡಿದ್ದು.
ಹೌದು
ರೀಲ್ಸ್ ಎಲ್ಲ ಆಗಿ ಜೋರು ಮಳೆ ಬಂತು. ಆಮೇಲೆ ನನಗೆ ಸ್ವಲ್ಪ ಲೈಟ್ ಪರ್ಚೇಸಿಂಗ್ ಇತ್ತು, ಹಾಗೆ ಅದು ಲೈಟಲ್ಲಿ ಆಯಿತು. ಹಾಗೆ ಲೈಟ್ ಪರ್ಚೇಸಿಂಗ್ ಮಾಡಿ ಇನ್ನು ಮನೆಗೆ ಹೊರಡುದು. ಹಾಗೆ ನಿಮಗೆ ಇದು ಕಂಟಿನ್ಯೂ ಬೆಳಿಗ್ಗೆಯಿಂದ ನನ್ನ ವೀಡಿಯೋ
ನೋಡಿ, ನಾವೆಲ್ಲ ಒಟ್ಟಿಗೆ ಬಂದೆವು, ನಾವೆಲ್ಲ ಎಲ್ಲರೂ ಸಹ ಎಲ್ಲ ರೀಲ್ಸ್ ಎಲ್ಲ ಮಾಡಿ ಬಂದದ್ದು.
ಎಲ್ಲ ಒಟ್ಟಿಗೆ ಬಂದದ್ದು.
ಈಗ ಈಗ ಸಣ್ಣ ಒಂದು ಪರ್ಚೇಸ್ ಉಂಟು ನೋಡಿ, ಇದರಲ್ಲಿ ಸಣ್ಣ ಪರ್ಚೇಸ್
ನಮಗೆ ಸಣ್ಣದು ಪರ್ಚೇಸಿಂಗ್ ಎಲ್ಲ ಆಯಿತು ಸ್ವಲ್ಪ. ಇನ್ನು ಮನೆಗೆ ಹೊರಡುದು.
ಅದೆಲ್ಲ ಮಾಡಿ ಬಂದದ್ದು ಇನ್ನು.
ಹಾಗೆ ಈಗ ಮಳೆ ಬಿತ್ತಿದೆ, ಇನ್ನು ಮನೆಗೆ ಹೊರಡುದು.
ಹಾಂ, ಈಗ ಮನೆಗೆ ಹೋಗುದು, ಹೊರಡುವ.
ನಮ್ದು ರೀಲ್ಸ್ ಎಲ್ಲ ಮುಗೀತಲ್ಲ, ಇನ್ನೇನಿಲ್ಲ.
ಹ್ಞೂ, ಮನೆಗೆ ಹೋಗುವ, ಹೋಗು ಹೋಗುವ.
ನಾವೀಗ ಬಂದೆವು ಮನೆಗೆ, ಎಲ್ಲ ನಮ್ದಾಯ್ತು. ಸ್ವಲ್ಪ ಪರ್ಚೇಸಿಂಗ್ ಇತ್ತು. ಪರ್ಚೇಸಿಂಗ್ ಅಂತ ಹೇಳಿದ್ರೆ ನನಗೆ ಸಂಬಂಧಪಟ್ಟದ್ದು ಅದೆಲ್ಲ.
ಹೊರ ಹೋಗಿ ರೀಲ್ಸ್ ಮಾಡಿ ಆಯಿತು. ರೀಲ್ಸ್ ಮಾಡಿ ಬಂದು ರೀಲ್ಸ್ ಮಾಡಿ ಆಮೇಲೆ
ರೀಲ್ಸ್ ಮಾಡಿ ಬಂದಲ್ಲ, ನಮ್ಮ ಪುಣ್ಯ ನೋಡಿ. ನಾವು ಹೊರಡುವಾಗ ಜೋರು ಮಳೆ ಬರ್ತಿತ್ತು.
ಮಳೆ ಬಂತು.
ನಾವು ಕಾರ್ ಸ್ಟಾರ್ಟ್ ಮಾಡಿ ಮುಂದೆ ಹೋಗುವಾಗ ಮಳೆ ನಿಂತಿದೆ. ಮುಂದೆ ಹೋಗಿದ್ದೇವೆ, ದೂರ ಸ್ವಲ್ಪ ಮುಂದೆ ಹೋದೆ, ಮುಂದೆ ಹೋಗುವಾಗ ಮಳೆ ಬರ್ತಾ ಉಂಟು.
ಹ್ಞೂ
ಪುನಃ ಕಾರ್ ಟರ್ನ್ ಮಾಡಿ ಸ್ವಲ್ಪ ಇನ್ನು ಬೇರೆ ಕಡೆಗೆ ಹೋಗುವ ಅಂತೇಳಿ ಮಳೆ ನಿಂತಿತ್ತು. ಅಲ್ಲಿ ಒಂದು ಆನ್ the ಸ್ಪಾಟಲ್ಲಿ ರೀಲ್ ಮಾಡಿದೆವು, ತುಂಬ ಚಂದ ಆಗಿದೆ, ಒಳ್ಳೆಯಾಗಿದೆ.
ಅಲ್ಲಿಂದ ಆಮೇಲೆ ರೀಲ್ಸ್ ಎಲ್ಲ ಮಾಡಿ ಹಾಂ
ಬೇಗ ಮಾಡಿದ್ವು, ಇಲ್ಲಿ ಮಳೆ ಬರ್ತದಂತ. ಮಳೆವೇ ಇಲ್ಲ ಈಗ. ಆದ್ರೆ ನಮ್ಮ ರೀಲ್ಸಿಗೆ ಮಳೆ ಬಿಟ್ಟಿದೆ ಅಲ್ಲ, ಹಾಗೆ ರೀಲ್ಸ್ ಚಂದ ಆಯಿತು.
ಹ್ಞೂ
ಹಾಗೆ ಮಳೆ ಬಿಟ್ಟಿದಲ್ಲ, ಖುಷಿ ಆಯ್ತು.
ಆಮೇಲೆ ಒಂದು ಪರ್ಚೇಸ್ ಮಾಡಿ.
ನೋಡಿ, ಇವಳು ಇಲ್ಲಿದ್ದಾಳೆ. ಹ್ಮ್
ಇನ್ನೊಬ್ಬಳು ಇಲ್ಲಿದ್ದಾಳೆ ನೋಡಿ, ಇಲ್ಲಿದ್ದಾಳೆ.
ಹ್ಮ್ ಇವಳು ರಾಣಿ ನೋಡಿ.
ಹ್ಞೂ ಇವರಿಬ್ಬರು ಇಲ್ಲಿದ್ದಾರೆ.
ಹ್ಮ್ ಹಾಗೆ ವಿಶೇಷಗಳು ಬೇರೆ ಏನಿಲ್ಲ.
ಹ್ಞೂ.
ಮತ್ತೆ ತಮ್ಮದೇನಾದರೂ ವಿಶೇಷಗಳಿದ್ರೆ ತಾವು ದಯಮಾಡಿ ನಮ್ಮ ಕಮೆಂಟ್ ಸೆಕ್ಷನಿಗೆ ಹಾಕ್ಬೋದು. ಆಮೇಲೆ ವಿಡಿಯೋವನ್ನು ನಾವು ಇಲ್ಲಿಗೆ ಎಂಡ್ ಮಾಡ್ತಿದ್ದೇವೆ ಫ್ರೆಂಡ್ಸ್. ವಿಡಿಯೋ ತಮ್ಮೆಲ್ಲರಿಗೂ ಕೂಡ ಇಷ್ಟವಾಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೂ ನಮ್ಮ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿದವರಿಗೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.
ಸಬ್ಸ್ಕ್ರೈಬ್ ಮಾಡದಿದ್ದವರು ಸಬ್ಸ್ಕ್ರೈಬ್ ಮಾಡಿ.
ಆಮೇಲೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Bye bye, take care, love you all.